ಜೀವನದಲ್ಲಿ ಯಾವುದೂ ಸ್ಥಿರವಲ್ಲ. ಒಂದು ಕಾಲು ಮುಂದೆ, ಇನ್ನೊಂದು ಕಾಲು ಹಿಂದೆ. ಮುಂದಿನ ಕಾಲಿಗೆ ಗರ್ವವಿಲ್ಲ, ಹಿಂದಿನ ಕಾಲಿಗೆ ಬೇಸರವಿಲ್ಲ ಎಂಬುವುದು ಮೊದಲೇ ತಿಳಿದಿದೆ. ಮನುಷ್ಯನ ಜೀವನದಲ್ಲಿ ಕ್ಷಣಾರ್ಧದಲ್ಲಿ ಬದಲಾಗುವುದು. ನನ್ನ ಜೀವನವು ಜೇನುಗೂಡಿನಂತೆ ಇದ್ದ ನನ್ನ ಮನೆತನಕ್ಕೆ ಆ ವಿಧಿಯ ಕ್ರೂರ ದೃಷ್ಟಿಗೆ ತುತ್ತಾಗಿ ಹಂತ ಹಂತವಾಗಿ ಕುಸಿಯುತ್ತಾ ಬಂದಿದೆ. ಅಯ್ಯೋ ದೇವರೇ, ಈ ರೀತಿ ನೋವಿನ ಮೇಲೆ ನೋವು ಕೊಟ್ಟರೆ ನಾನು ಹೇಗೆ ಜೀವಿಸಲಿ ತಂದೆ, ಹೇಗೆ ಜೀವಿಸಲಿ? ಬ್ರಹ್ಮ ಎಲ್ಲಿ ಇರುವನೋ ಏನೋ, ಇಷ್ಟು ದಿನವಾದರೂ ಮನೆಗೆ ಬಂದಿಲ್ಲ. ಆ ಗುರು ತಪ್ಪು ಮಾಡದಿದ್ದರೂ ಜೇಲು ಸೇರಿದನ? ಅಯ್ಯೋ ದೇವರೇ, ಈ ರೀತಿ ನೋವಿನ ಮೇಲೆ ನೋವು ಕೊಟ್ಟರೆ ನಾನು ಹೇಗೆ ಜೀವಿಸಲಿ ತಂದೆ, ಹೇಗೆ ಜೀವಿಸಲಿ? ಕರುಣೆ ಎನ್ನುವುದು ಸ್ವಲ್ಪ ಆದರೂ ನಿನಗಿಲ್ಲವೇನಪ್ಪ?
ಬಾಬಾ, ಒಳ್ಳೆಯದನ್ನು ಮಾಡಿದರೆ ಆ ದೇವರನ್ನು ಸ್ಮರಿಸುವವರು ಯಾರು? ಅದಕ್ಕೆ ನಮಗೆ ಈ ರೀತಿ ಕಷ್ಟದ ಮೇಲೆ ಕಷ್ಟವನ್ನು ಕೊಡ್ತಿದ್ದಾನೆ ಆ ದೇವರು. ನೋಡಿ ಮಾವ, ಕಷ್ಟ ಅನ್ನೋದು ನಮ್ಮ ಮನೆಯ ಬಾಗಿಲಲ್ಲಿ ನಿಂತು ಹೋಗ್ಬಿಟ್ಟಿದೆ ಮಾವ.
ಮೂರ್ತವಿಲ್ಲದೆ ಮನುಷ್ಯ ಹುಟ್ಟುತ್ತಾನೆ, ಮೂರ್ತವಿಲ್ಲದೆ ಸಾಯುತ್ತಾನೆ. ಹುಟ್ಟು ಸಾವಿನ ಮಧ್ಯೆ ಶುಭ ಅಶುಭ ದಿನಗಳು ಜೀವನದಲ್ಲಿ ಬಂದೇ ಬರುತ್ತವೆ ಕಾವೇರಿ. ಶುಭ ದಿನಗಳಕ್ಕಿಂತ ಕಷ್ಟದ ದಿನಗಳನ್ನು ಅನುಭವಿಸಬೇಕಾಗುತ್ತಿದೆ ಕಾವೇರಿ. ಎಲ್ಲವೂ ಆ ಭಗವಂತನ ಇಚ್ಛೆಯಮ್ಮ, ಭಗವಂತನ ಇಚ್ಛೆ.
ನೋಡಿ ಬಾವ, ಕಷ್ಟವನ್ನೋದು ಶ್ರೀಮಂತರ ಪಾಲಿಗೆ ಹೆಗಲೇರಿ ನಿಂತ್ರೆ ನಮ್ಮ ಅಂತವರ ಪಾಲಿಗೆ ಮನೆ ಬಾಗಿಲಲ್ಲೇ ನಿಂತು ಹೋಗಿದೆ. ಬಾವ, ಬಂದಿದ್ದಕ್ಕೆಲ್ಲ ಅಂಜಬಾರ್ದು ನಾವು. ಹಣೆ ಬರಕ್ಕೆ ಹೊಣೆ ಯಾರು? ನಮಗೆ ಬಂದಿರೋ ಕಷ್ಟಕ್ಕೆ ಕುಗ್ದೆ ಮುಂದೆ ಸಾಗೋಣ ನಾವು. ನೋಡಿ ಮಾವ, ಇಷ್ಟು ದಿನ ಆದ್ರೂ ನೀವು ಸರಿಯಾಗಿ ಒಂದೇ ಒಂದು ತುತ್ತು ಊಟ ಮಾಡಿಲ್ಲ. ಬನ್ನಿ ಮಾವ, ಊಟ ಮಾಡಿರಂತೆ ನೀವು.
ಬೇಡಮ್ಮ, ಬೇಡ. ನನಗೆ ಹಸಿವು ಹಿಂಗೆ ಹೋಗಿದೆ ಅಮ್ಮ, ಹಿಂಗೆ ಹೋಗಿದೆ.
ಮಾವ, ಅನ್ನ ಬಿಟ್ರೆ ಆರೋಗ್ಯ ಕಡಿಮೆ ಆಗುತ್ತದೆ. ದಯವಿಟ್ಟು ಬನ್ನಿ, ಸ್ವಲ್ಪವೇ ಸ್ವಲ್ಪ ಊಟ ಮಾಡಿ. ನೀವು ಕುಳಿತುಕೊಳ್ಳಿ, ನಾನು ಊಟ ತರ್ತೇನೆ.
ಈ ಬಾಳಲಿ ಶಾಂತಿ ತುಂಬಿದೆ, ಈ ಬಾಳಲಿ ಶಾಂತಿ ತುಂಬಿದೆ, ಬಿರುಗಾಳಿಯು ಬೀಸಿದೆ. ಕಾಯುತ್ತದೆ ನಿನಗಾಗಿಯೇ ಈ ದಿಗಿಲು ಬಿರುಗಾಳಿಗೆ.
ಬಾವ, ನೀವು ಊಟ ಮಾಡ್ತಾ ಇರಿ, ನಾನು ನೀರು ತೆಗೆದುಕೊಂಡು ಬರ್ತೇನೆ.
ಚಂದಿರನಿಲ್ಲದ ಬೆಳಗಿಂದ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ನಂಬಿದ್ದು ಸುಳ್ಳು, ಕಾಣದ್ದು ಸುಳ್ಳು, ನಿಜ ಹೇಳಲು ಬಾಯಲ್ಲಿ ನನಗಿಲ್ಲ. ದಿಕ್ಕಿಲ್ಲ, ದಸೆಯಿಲ್ಲ, ಅಳುವ ಆತ್ಮದ ಕರುಳಿಗೆ ಚಂದಿರ. ಇಲ್ಲಿ ದಿನ ದಿನಕ್ಕೂ ಕಥೆಗಳಾಗಿ ಕಾಣುತ್ತಮ್ಮ, ಮನುಷ್ಯನ ನಾಶಗಳಿಗೆ ಉಳಿದ ತಮ್ಮ. ವಿಧಿಯಾಟ ಹುಡುಕಾಟ ಎಂತವರೆಗೆಯಲ್ಲಿ ಬೆಂಕಿಯ ಓಟ, ಚಂದಿರನಿಲ್ಲದ ಆ ಬಾಳಿನಲ್ಲಿ ಬೆಳಕಿನ ಹುಡುಕುವ ಒಬ್ಬ ಕುರುಡನಾಗಿಲ್ಲಿ.
ಉಣ್ಣುವ ಅನ್ನವನ್ನು ಕಾಲಿನಿಂದ ಒದ್ದಿಯಲ್ಲಮ್ಮ, ಅನ್ನದ ಬೆಲೆಯಾದರೂ ಗೊತ್ತೇ ನಿನಗೆ?
ಅನ್ನದ ಬೆಲೆ ನಿನಗೆ ಗೊತ್ತಿದ್ರೆ ಈ ರೀತಿ ಸಂಪದ ಇನ್ನೊಬ್ಬರ ಮಾಡಲಿ ಮೂರು ಹೊತ್ತು ಕೂತು ತಿಂತಿದಿರಲಿಲ್ಲ ನೀನು ಅನ್ನವನ್ನು.
ನನ್ನ ಮನೆಯ ಅನ್ನ ನಾನು ತಿಂದರೆ ನಾಯಿ ಅಂತ ಹೇಳುತ್ತಿವೆ ದೇವಿಕಾ.
ನಿನ್ನ ಮನೆ ಎಂದು ಗಂಡ ಸತ್ತ ರಂಡೆಯಂತೆ ಮನೆ ಹಿಡಿದು ಕುಳಿತರೆ ತಿನ್ನೋದು ಎಲ್ಲಿಂದ ಬರಬೇಕು ನಿನಗೆ? ನನ್ನ ಗಂಡ ದುಡಿದ ಸಂಪಾದನೆಯಲ್ಲಿ ತಿಂದು ಬೀಳುತ್ತ ಮೂರು ಹೊತ್ತು.
ಇದೇನಿದು ದೇವಿಕಾ, ಹಿರಿಯರೆಂಬ ಪರಿಜ್ಞಾನವಿಲ್ಲದೆ ಬಾಯಿಗೆ ಬಂದಂತೆ ಮಾತನಾಡ್. ಇದೇನಿದು, ಉಣ್ಣುವ ಎಡೆ ಕೆಳಗ್ ಬಿದ್ದಿದೆಯಲ್ಲ?
ಅನ್ನ ಉಣ್ಣುವ ರೂಢ ನನಗೆ ಇಲ್ಲದಂತ ಅದಕ್ಕೆ ನೆಲದ ಪಾಲಾಯ್ತಮ್ಮ.
ಬಾವ, ಅದೇ ಹೇಗೆ ಉಣ್ಣುವ ಅನ್ನ ನೆಲದ ಪಾಲಾಗೋಯ್ತು?
ಈ ಅನ್ನವನ್ನು
ದೇವಿಕಾ, ಏನಾಯ್ತು? ಉಣ್ಣುವ ಎಡೆ ಯಾಕೆ ನೆಲದ ಪಾಲಾಗೋಯ್ತು?
ನಾನೇ ನೆಲ ಪಾಲು ಮಾಡಿದ್ದು. ಏನಾಯ್ತು ಇವಾಗ?
ಉನ್ನವ ಅನ್ನ ಏಕೆ ನೆಲದ ಪಾಲು ಮಾಡಿದೆ ದೇವಿಕಾ? ಯಾಕೆ ಈ ರೀತಿ ಮಾಡಿದೆ ನೀನು?
ನೋಡು, ನೀನಾಗಲಿ ನಿನ್ನ ಭಾವಾಗಲಿ ಇದನ್ನು ದುಡಿದು ತಂದಿಲ್ಲ. ನನ್ನ ಗಂಡ ಶ್ರಮ ಪಟ್ಟು ತಂದಿದ್ದನು. ಹಾಗೆ ತಿನ್ನಲು ಇದನ್ನು ಧರ್ಮಚಿತ್ರವಲ್ಲ. ಮೈ ತುಂಬ ದುಡಿದು ಹೊಟ್ಟೆ ತುಂಬ ಊಟ ಮಾಡ್ಬೇಕಿಲ್ಲಿ. ಮೈ ಮರೆದು ಕೆಲಸ ಮಾಡಿದ್ರೇನೆ ಹೊಟ್ಟೆ ತುಂಬ ಅನ್ನ.
ನಾವೇನು ನೀನು ದುಡಿದ ಹಣದಿಂದ ಜೀವನ ನಡೆಸುತ್ತಾ ಇಲ್ಲ ದೇವಿಕಾ. ಈ ಭೂತಾಯಿಯಲ್ಲಿ ಮೈ ಹಣ್ಣಾಗುವಂತೆ ದುಡಿದು ಬೆವರು ಸುರಿಸುತ್ತಿದ್ದೇವಮ್ಮ, ಬೆವರು ಸುರಿಸುತ್ತಿದ್ದೇವೆ.
ನಿನ್ನ ಹೊಲದಲ್ಲಿ ಒಂದು ಹಿಡಿ ಕಾಳು ಸಹಿತ ಬರೋದಿಲ್ಲ ಅಂತ ಬರಡು ಭೂಮಿಯನ್ನು ಇಟ್ಟುಕೊಂಡು ನನ್ನ ಗಂಡ ದುಡಿಯುವ ಸಂಪದಲ್ಲಿ ಊಟ ಮಾಡ್ತಾ ಇದ್ದೇನೆಂದು ಮರೆಯಬೇಡ ನೀನು.
ನಿನ್ನ ಗಂಡ ಆಗುವುದಕ್ಕಿಂತ ಪೂರ್ವದಲ್ಲಿ ಒಂದೇ ತಾಯಿ ಗರ್ಭದಲ್ಲಿ ಜನಿಸಿ ಹುಟ್ಟಿ ಬಂದ ಅಣ್ಣ ತಮ್ಮಂದಿರು ನಾವು. ನಮ್ಮಿಬ್ಬರ ಮೈಯಲ್ಲಿ ಹರಿಯುತ್ತಾ ಇರುವುದು ಒಂದೇ ರಕ್ತ.
ರಕ್ತ ಸಂಬಂಧದ ಬಗ್ಗೆ ನನ್ನ ಮುಂದೆ ಹೇಳಬೇಕಾಗಿಲ್ಲ ನೀವು. ಅವನು ನನ್ನ ಗಂಡ.
ನನ್ನ ತಮ್ಮನನ್ನು ಮದುವೆ ಮಾಡಿಕೋ ಎಂದು ನಾನೇನು ನಿನ್ನ ಮನೆಯ ಬಾಗಿಲಿಗೆ ಬಂದಿಲ್ಲ ದೇವಿಕಾ. ಪ್ರೀತಿಯ ಬಲೆ ಬೀಸಿ ಎಲ್ಲರ ಹೃದಯವನ್ನು ಕರಗುವಂತೆ ನಾಟಕವಾಡಿ ಸಾಧ್ವಿಯಂತೆ ಕಣ್ಣೀರು ಸುರಿಸಿ ನೆಲೆಯಾಗಿ ನಿಂತು ಸಮುದ್ರದ ಅಲೆಯಂತೆ ಹಪ್ಪಳಿಸಿವೆಯ ದೇವಿಕಾ.
ಮೊದಲೇ ಈ ಕೆಲಸ ನನಗೇನಾದ್ರೂ ಗೊತ್ತಿದ್ರೆ ಆ ಪಾಪಿಯನ್ನು ನನ್ನ ಮದುವೆಯಾಗಿ ಈ ಮನೆಗೆ ಸೊಸೆಯಾಗಿ ಬರ್ತಾ ಇರ್ಲಿಲ್ಲ ಈ ದೇವಿಕಾ.
ಏ ದೇವಿಕಾ, ಮುಚ್ಚ ಬಾಯ್ನ. ಧರ್ಮವಂತರ ಮನೆಯಲ್ಲಿ ಇಂಥ ಕೆಟ್ಟ ಮಾತನಾಡುವೆ ನೋಡು. ಇನ್ನೊಂದು ಸಾರಿ ಈ ಮಾತನ್ನು ಆಡಿದ್ದೇ ಆಗಿದ್ರೆ.
ಒಂದು ಸಾರಿ ಯಾಕೆ, ಇನ್ನು 100 ಸಾರಿ ಹೇಳ್ತೇನೆ, ಏನ್ ಮಾಡ್ತೀಯ ನೀನು?
<laughs> ಅದೇನೋ ಹೇಳ್ತಾರಲ್ಲ, ಮೂರು ಬಿಟ್ಟೋರ್ಗೆ ಏನೂ ಇಲ್ಲ ಅಂತ. ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ? ನೋಡು, ಮಾನವಳವ್ರಿಗೆ ಮಾತಿನ ಪೆಟ್ಟು ನಿನ್ನಂತೊಳಗೆಲ್ಲ ಅರ್ಥ ಆಗ್ಬೇಕು. ಛೀ, ನೀನೊಂದು ಹೆಣ್ಣ, ಹೆಮ್ಮಾರೆ ಹೆಣ್ಣು ನೀನು.
ಏನೇ ಹೋಯ್ ಮಾಲಿ, ನನಗೆ ಹೆಮ್ಮಾರಿ ಅಂತ ಇವತ್ತು ಮಾತ್ರ ನಿನ್ನ ಸುಮ್ಮನೆ ಬಿಡುವುದಿಲ್ಲ ನಾನು.
ಹೊಡೆ ದೇವಿಕಾ, ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿ ಆಗೋವರೆಗೂ ಹೊಡೆ. ಆದ್ರೆ ನನ್ ಕಣ್ ಮುಂದೆ ನನ್ ಭಾವನೆಗೆ ನೋವಾಗುವ ರೀತಿ ನಡೆದುಕೊಳ್ಬೇಡಮ್ಮ.
ಹೋಗಲಿ ಬಿಡಮ್ಮ, ನೀನೇಕೆ ಮನಸ್ಸಿಗೆ ಹಚ್ಚಿಕೊಳ್ಳುತ್ತಿರುವೆ? ತಮ್ಮನ ಹೆಂಡತಿಯಿಂದ ಅವಮಾನ ಮಾಡಿಸಿಕೊಳ್ಳಬೇಕೆಂಬುದು ನನ್ನ ಹಣೆಯಲ್ಲಿ ಬರೆದಿದೆ ಎಂದರೆ ಯಾರು ಏನು ಮಾಡುವರು? ಇಷ್ಟೆಲ್ಲ ಅವಮಾನ ಮಾಡಿಸಿಕೊಂಡು ನಾನು ಇಲ್ಲೇ ಇದ್ದರೆ ಮನುಷ್ಯ ಅನ್ನುವುದಿಲ್ಲ ಕಾವೇರಿ, ಮನುಷ್ಯ ಅನ್ನುವುದಿಲ್ಲ. ಅದಕ್ಕೆ ನಾನು ಹೋಗುತ್ತೇನೆ ಕಾವೇರಿ, ನಾನು ಹೋಗುತ್ತೇನೆ.
ಬಾವ, ಎಲ್ಲಿ ಹೋಗ್ತೀರಾ ಬಾವ ನೀವು?
ಆ ದೇವರು ಎಲ್ಲಿ ದಾರಿ ತೋರಿಸುವನು ಅಲ್ಲಿಗೆ ಹೋಗುತ್ತೇನಮ್ಮ, ಅಲ್ಲಿಗೆ ಹೋಗುತ್ತೇನೆ.
ಬಾವ, ಮನೆಗೆ ಹಿರಿಯರಾದ ನೀವೇ ಮನೆ ಬಿಟ್ಟನು ಹೋಗ್ತೀನಿ ಅಂತ ಹೇಳ್ಬೇಕಾದ್ರೆ ನಾನು ಹೇಗೆ ಈ ಮನೆಯಲ್ಲಿ ಇರ್ಲಿ ಬಾವ? ನಡೀರಿ ಬಾವ, ಹೋಗೋಣ ನಾವು, ನಡೀರಿ.
ಬೇಡಮ್ಮ, ನೀನು ನನ್ನ ಜೊತೆಗೆ ಬಂದರೆ ಇಲ್ಲ ಸಲ್ಲದ ಅಪವಾದವನ್ನು ಹುಟ್ಟು ಹಾಕುವರಮ್ಮ ಈ ಜನ.
ಬಾವ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗುತ್ತದೆಯ? ಆಡ್ಕೊಳ್ಳೋರು ಆಡ್ಕೊಳ್ಳಿ. ನಡೀರಿ ಬಾವ, ನಾನು ನಿಮ್ ಜೊತೆಲೆ ಬರ್ತೇನೆ.
ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ ದಿನವೆಲ್ಲ.
ದೇವಿಕಾ, ನಾವು ಹೋಗುತ್ತೇವಮ್ಮ.
ನೀನಾದರೂ ಈ ಮನೆಯಲ್ಲಿ ಸುಖವಾಗಿ ಇರಮ್ಮ, ಸುಖವಾಗಿ ಇರ.
ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರ ತಂದರು. ನಿನ್ನಂತರಂಗವ ಅವರೇನು ಬಲ್ಲವರು, ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತವರು. ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ ಆ ಕರ್ಣನಂತೆ. ಬಾಳೆಂಬ ಆಟದಿ.
ಹೋಗು ಹೋಗು, ಹೋಗೋರ ಕಾಲು ಎಂದಿದ್ದು ಹೊರಗೆ ಎನ್ನುವ ಹಾಗೆ ನನ್ನ ಮಾವ ಹೇಳಿದ ಹಾಗೆ ಈ ಧರ್ಮದ ಮನೆಯನ್ನು ಒಡೆದ ಒಡತಿ ನಾನು. ಧರ್ಮದ ಮನೆಗೆ ಕರ್ಮದ ಸೊಸೆ ನಾನು. ಈ ಧರ್ಮದ ಮನೆಗೆ ಕರ್ಮದ ಸೊಸೆ ನಾನೇ.